Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆ ತುಂಬ ಅಂದರೆ ತುಂಬ ಗಾಳಿ ಇತ್ತು ಮಧ್ಯಾಹ್ನ, ಕರೆಂಟ್ ಕೂಡ ಇರಲಿಲ್ಲ. ಆದರೆ ಆಮೇಲೆ ಕರೆಂಟ್ ಬಂತು. ನಾನು ಇಡ್ಲಿಗೆ ನೆನೆ ಹಾಕಿದ್ದೆ. ಇವತ್ತು ವೀಡಿಯೋನ ಸ್ವಲ್ಪ ಲೇಟಾಗಿ ಶುರು ಮಾಡ್ತಾಯಿದ್ದೀನಿ. ಮಾಡೋದು ಬೇಡ ಅಂತಲೇ ಅಂದ್ಕೊಂಡು ಎಲ್ಲ ಕೆಲಸ ಕೂಡ ಆಗಿತ್ತು ನಂದು. ಆಮೇಲೆ ಯಾಕೋ ಗೊತ್ತಿಲ್ಲ, ಮನಸ್ಸು ತಡಿಲಿಲ್ಲ, ವೀಡಿಯೋ ಮಾಡೋಣ ಅನ್ನೋಕ್ಕೆ ಶುರು ಮಾಡ್ತು. ಹಾಗಾಗಿ ಮತ್ತೆ ನಾನು ವೀಡಿಯೋನ ಶುರು ಮಾಡಿದೆ. ತಿಂಡಿ ಬಂದು ಇವತ್ತು ಇಡ್ಲಿ, ಸಾಂಬಾರಿಗೂ ಕೂಡ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಬೇಳೆ, ಟೊಮೆಟೊ, ಆಮೇಲೆ ಹಸಿಮೆಣಸು, ಹಾಗೆ ಒಂದೆರಡು ಬೆಳ್ಳುಳ್ಳಿನ ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡಿದ್ದೆ. ಹಾಗೆ ಈರುಳ್ಳಿ ಟೊಮೆಟೊ ಕೂಡ ಹಾಕಬೇಕು. ನಾನು ಈ ರೆಸಿಪಿನ ತುಂಬ ಸಲ ಶೇರ್ ಮಾಡಿದ್ದೀನಿ. ಬೆಳಗ್ಗೆ ಕೂಡ ನಾನು ಎದ್ದಾಗ ಕರೆಂಟ್ ಇರಲಿಲ್ಲ. ಅಂದರೆ ನಮ್ಮನೇಲಿ UPS ಇದೆ, ಪಾಪ ಕರೆಂಟ್ UPS ಇಲ್ಲದೆ ಇರೋರ ಮನೇಲಿ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಗಾಳಿ ಮಳೆ ಇತ್ತು 2-3 ದಿನದಿಂದ. ಕರೆಂಟಂತೂ ತುಂಬ ಹೋಗಿ ಬಂದು ಆಗ್ತಾಯಿತ್ತು. ರಾತ್ರಿ ಕರೆಂಟ್ ಹೋದರೆ ಬೆಳಗ್ಗೆ ಎಷ್ಟೊತ್ತಿಗೋ ಕರೆಂಟು ಬರ್ತಾಯಿತ್ತು. ನಾವು ಸಿಟಿಲಿದ್ದೇ ಹೀಗೆ, ಹಳ್ಳಿಗಳಲ್ಲಂತೂ ಅದನ್ನು ಹೇಳಕೂಡ್ದು ಬಿಡಿ. ಅಮ್ಮ ಊರಲ್ಲೂ ಅಷ್ಟೇ 2 ದಿನದಿಂದ ಕರೆಂಟೇ ಇಲ್ಲ, UPS charge ಇಲ್ಲ, ಟ್ಯಾಂಕಲ್ಲಿ ನೀರಿಲ್ಲ ಅಂತ ಇದ್ದರು. ಆದರೆ ಮಳೆ ಮಾತ್ರ ತುಂಬ ಬರ್ತಾಯಿದೆ ಅಂತ ಹೇಳಿದ್ರು. ಆದರೆ ಕಂಪೇರ್ ಮಾಡಿದ್ರೆ ನಮ್ಮೂರಿಗೂ ಇಲ್ಲಿಗೂ ಸ್ವಲ್ಪ ಮಳೆ ನಮಗೆ ಕಮ್ಮಿ ಅಂತ ನನಗೆ ಅನ್ನಿಸ್ತು. ಅಮ್ಮ ಯಾವಾಗ ಫೋನ್ ಮಾಡಿದಾಗ ಅಯ್ಯೋ ಮಳೆ ಅಂದರೆ ಮಳೆ ಕಣೆ ಅಂತಿರ್ತಾರೆ. ನಮಗೆ ಅಷ್ಟೊಂದು ಮಳೆ ಇರೋದಿಲ್ಲ. ಹಾಗೆಯೇ ಇವತ್ತು ಸ್ವಲ್ಪ ಡೈನಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡೋಣ ಅಂತ ನಾನು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತಲೇ.
ಇವತ್ತು ವ್ಲಾಗ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಡೈನಿಂಗ್ ಟೇಬಲ್ ಮಧ್ಯೆ ಇರೋ ಮ್ಯಾಟನ್ನು ಕೂಡ ತೆಗೆದು ತೊಳೆಯೋದಕ್ಕೆ ಹಾಕಿದ್ದೆ. ಅದೊಂಚೂರು ನಿನ್ನೆ ಸಾಂಬಾರು ಬಿದ್ದಿತ್ತು, ಹಾಗಾಗಿ ಅದನ್ನು ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಬೆಳಗ್ಗೆ ವಾಶ್ ಮಾಡಿಲ್ಲ, ಏನೂ ಮಾಡಬೇಕು. ವಾಷಿಂಗ್ ಮಷಿನಿಗೆ ಹಾಕ್ಬೋದು, ಇವತ್ತೇನು ವಾಷಿಂಗ್ ಮಷಿನಿಗೆ ಬಟ್ಟೆ ಹಾಕೋಂಥದ್ದೇನೂ ಇಲ್ಲ. ಆದರೆ ಈ ಮ್ಯಾಟ್ಗಳು ವಾಷಿಂಗ್ ಮಷಿನಿಗೆ ಹಾಕೋಕ್ಕೆ ಬರೋದಿಲ್ಲ, ಇದು ಪ್ಲಾಸ್ಟಿಕ್ದು. ಅದೆರಡೂ ಬೇರೆ ತೊಗೊಂಡಿರೋದು ನಾನು. ಎಟ್ ಹೋಮಲ್ಲಿ ಅಲ್ಲ ಸಾರಿ ಹೋಮ್ ಸೆಂಟರಲ್ಲಿ ಸಿಗುತ್ತೆ ನೋಡಿ. ನಾನು ನನ್ನ ತಂಗಿ ಹತ್ರ ಒಂದು ಸಲ ತರಿಸಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಇನ್ನೊಂದು ಸಲನೂ ಅವಳಿಗೆ ಹೇಳಬೇಕು. ಯಾವುದೋ ಟೈಮಲ್ಲಿ ಆಫರ್ ಇತ್ತು ಅಂತ ಅವಳು ಹೋಗಿದ್ಲು, ಅಕ್ಕ ಏನಾದರೂ ಬೇಕಾ ಅಂತ ಕೇಳಿದ್ಲು. ನಾನು ಒಂದು ಮಗ್ಗು ಹಾಗೆ ಅದನ್ನು ತರಿಸಿದ್ದೆ. ಅದ್ರ ವೀಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ನನಗೆ ಆ ಹೋಮ್ ಸೆಂಟರ್ದು ಮಗ್ಗಿರುತ್ತೆ, ಅದು ವೈಟು ಆಮೇಲೆ ಗ್ರೀನು, ಅದೊಂದು ಯೆಲ್ಲೋ ಕಲರ್ ಚೆಕ್ಸ್ ಇರೋಂಥದ್ದು. ನಾನು ತುಂಬ ವೀಡಿಯೋಗಳಲ್ಲಿ ನೋಡ್ತಿದ್ದೆ, ಆದರೆ ನಮಗೆಲ್ಲೂ ಹೋಮ್ ಸೆಂಟ್ರಿಗೆ ಹೋಗೋಂಥ ಅವಕಾಶನೇ ಸಿಕ್ಕಿಲ್ಲ. ಹಾಗಾಗಿ ನಾನು ಮೈಸೂರಿಗೆ ಹೋದಾಗ ಕೂಡ ನಾನು 2 ಸಲ ಹೋದರೂ ಅದನ್ನೇ ನಾನು ಹೋಮ್ ಸೆಂಟರ್ ಅಂತ ಅಂದ್ಕೊಂಡಿದ್ದೆ. ಆದರೆ ಆಮೇಲೆ ಗೊತ್ತಾಗಿದ್ದು ನನಗೆ ಚಿನ್ನಿ ಅಡ್ಮಿಷನ್ ಮಾಡೋಕ್ಕೆ ಹೋದಾಗ ಅದು ಎಟ್ ಹೋಮ್ ಅಂತ. ಎಟ್ ಹೋಮ್ ಅಂತ ನಮ್ಮ ಇದು ಶಿವಮೊಗ್ಗದಲ್ಲೂ ಕೂಡ ಇದೆ. ನನಗೆ ಹೋಮ್ ಸೆಂಟ್ರಿಗೆ ಹೋಗಬೇಕು ಅಂತ ತುಂಬ ಆಸೆ ಇದೆ, ಆದರೆ ಮೈಸೂರಲ್ಲಿ ಇಲ್ಲ ಅನಿಸುತ್ತೆ. ಚಿನ್ನಿ ಮೈಸೂರಲ್ಲಿ ಇಲ್ಲ ಇರಬೇಕು ಅಂತ ಹೇಳಿದ್ಲು. ಹೋದ ಸಲ ಹೋದಾಗೆ ನಾವು ತುಂಬ ಗೂಗಲಲ್ಲಿ ಸರ್ಚ್ ಮಾಡಿದ್ವಿ, ಇಲ್ಲ ಬೆಂಗಳೂರಲ್ಲಿ ಮಾತ್ರ ಅಂತ ಹೇಳಿದ್ಲು. ಅದರಲ್ಲಿ ತುಂಬ ಮನೆಗೆ ಬೇಕಾಗಿರುವಂಥ ವಸ್ತುಗಳು ತುಂಬ ಚೆನ್ನಾಗಿರೋದು ಸಿಗುತ್ತೆ. ಅಂದರೆ ನಿಮಗೆ ಮನೇನ ಡೆಕೋರೇಷನ್ ಮಾಡೋಂಥದ್ದು ತುಂಬ ಸಿಗುತ್ತೆ. ಆಮೇಲೆ ಪಿಲ್ಲೋ ಕವರ್ಗಳು ಆ ಥರದ್ದೆಲ್ಲ ಸಿಗುತ್ತೆ. ನನಗೆ ಸ್ವಲ್ಪ ಆ ಥರದ್ದೆಲ್ಲ ಇಷ್ಟ ಅಲ್ವಾ, ಹಾಗಾಗಿ ಅದೇ ತಂಗಿಗೆ ಹೇಳಬೇಕು, ಡೈನಿಂಗ್ ಟೇಬಲ್ ರನ್ನರು ಮತ್ತು ಮ್ಯಾಟು ಎಲ್ಲ ಸೆಟ್ಟಿರೋಂಥದ್ದು ಸಿಗುತ್ತೆ. ಅದನ್ನು ಇನ್ನೊಂದು ಸೆಟ್ಟು ತರಿಸ್ಕೊಬೇಕು ನಾನು. ಟೀ ಕೂಡ ಕುಡ್ದಾಯಿತು. ನಾನು ಅವತ್ತಿನ ವ್ಲಾಗಲ್ಲಿ ಹೇಳಿದ್ದೆ, ನಾನು ಒಂದು ಎಕ್ಸ್ಪೆನ್ಸಿವ್ ಆಗಿರೋ ಒಂದು ವಾಚನ್ನ ತೊಗೊಂಡಿದ್ದೀನಿ ಅಂತ. ಅದಕ್ಕೆ ಒಬ್ಬರು ಹಾಕಿದರು ನನಗೆ, ಕಮ್ಮಿ ರೇಟಿನ ವಾಚಲ್ಲೂ ತೋರ್ಸೋದು ಒಂದೇ ಟೈಮು, ಜಾಸ್ತಿ ರೇಟಿನ ವಾಚ್ ತೊಗೊಂಡ್ರು ಕೂಡ ತೋರ್ಸೋದು ಒಂದೇ ಟೈಮು ಅಂತ ಹಾಕಿದರು. ಹೌದು, ನನಗೆ ಗೊತ್ತು, ಎಲ್ಲದಕ್ಕೂ ಒಂದು ಅಕ್ಸೆಪ್ಟ್ ಮಾಡೋ ಗುಣ ಇರಬೇಕು. ನನಗೂ ಗೊತ್ತು, 100 ರೂಪಾಯಿ ಬಟ್ಟೆ ತೊಗೊಂಡ್ರು ಮರ್ಯಾದೆನೇ ಮುಚ್ಚೋದಕ್ಕೆ ಅಂತಲೇ ತೊಗೊಳ್ಳೋದು, ಅದೇ 10,000 ರೂಪಾಯಿ ಬಟ್ಟೆಯಲ್ಲೂ ಮರ್ಯಾದೆ ಮುಚ್ಕೊಳ್ಳೋದಕ್ಕೇ ತೊಗೊಳ್ಳೋದು. ಎಲ್ಲರಿಗೂ ಎಲ್ಲ ಥರದ ಒಂದೊಂದು ಆಸೆಗಳು ಅಂತ ಇರುತ್ತೆ. ಮನುಷ್ಯ ಅಂದಮೇಲೆ ಆಸೆಗಳು ಸಹಜ ಅಲ್ವಾ, ನನಗೂ ಅನಿಸುತ್ತೆ ಅಲ್ವಾ, ನಾನು ಒಂದು ಒಳ್ಳೆಯ ವಾಚ್ ತೊಗೋಬೇಕು, ಇಲ್ಲ ಒಂದು ಒಳ್ಳೆಯ ಬಟ್ಟೆ ತೊಗೋಬೇಕು ಅಂತ ಹೇಳಿ ನನಗೆ ಅನಿಸುತ್ತೆ. ಸಾಮಾನ್ಯ ಮನುಷ್ಯರ ಗುಣ ಮತ್ತು ಆಸೆಗಳು ಇರಬೇಕಾಗುತ್ತೆ. ಎಲ್ಲದನ್ನು ಬಿಟ್ಟು ನಾನು ಆಸೆನೇ ಇಲ್ಲ ಅಂತ ಸನ್ಯಾಸಿ ಆಗೋದಕ್ಕೂ ಆಗಲ್ಲ. ಸನ್ಯಾಸಿಗಳಿಗೆ ನಿಜ ಹೇಳ್ತೀನಿ, ಇವಾಗ ಆಸೆ ಜಾಸ್ತಿ ಆಗಿಬಿಟ್ಟಿದೆ. ಮತ್ತು ಎಲ್ಲದೂ ಅಷ್ಟೇ, ನಾನು ವಾಚನ್ನು ಕೂಡ ತೋರಿಸೇ ಇಲ್ಲ. ನಂಗೆ ಗೊತ್ತಿತ್ತು ತೋರಿಸಿದ್ರೆ ಏನಾದರೂ ಈ ಥರ ನೆಗೆಟಿವ್ ಕಮೆಂಟ್ಗಳು ಖಂಡಿತ ನನಗೆ ಬರುತ್ತೆ ಅಂತ, ಹಾಗಾಗಿ ನಾನು ತೋರಿಸಿಲ್ಲ.
ಅದಕ್ಕೇ ನಾನು ಬಟ್ಟೆ ಗಿಟ್ಟೆ ಆ ಥರದ್ದೇನಾದರೂ ಶಾಪಿಂಗ್ ಮಾಡಿದ್ರೆ ಕೂಡ ನಾನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಹೋಗಲ್ಲ, ಯಾಕೆ ಬೇಕು ಅಂತ. ನಾನು ತುಂಬ ಇಷ್ಟಪಟ್ಟು ಏನೋ ತೊಗೊಂಡಿರ್ತೀನಿ, ಅದಕ್ಕೆ ಬಂದು ಏನಾದರೂ ಒಂದು ನೆಗೆಟಿವ್ ಕಮೆಂಟನ್ನು ಹಾಕೋದು. ಮತ್ತು ಅವ್ರು ಹಾಗೇ ಹೇಳಿದರು ನನಗೆ ಏನಂದರೆ, ಇದು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಯಾಕೆ ಮುಟ್ಕೊತೀರಾ ಅಂತ. ನಾನು ಅವರಿಗೆ ಅದರಲ್ಲೇ ರಿಪ್ಲೈ ಕೂಡ ಕೊಟ್ಟಿದ್ದೆ. ನಾನು ಕೊಟ್ಟ ಮೇಲೂ ಅವ್ರು ಪದೇ ಪದೇ ರಿಪ್ಲೈಗಳನ್ನ ಕೊಡ್ತಾ ಬಂದರು. ಹಾಗಾಗಿ ನಾನು ಅವರ ರಿಪ್ಲೈನ ನಾನಾಗೇ ಹೈಡನ್ನ ಕೂಡ ನಾನೇ ಮಾಡಿದೆ. ಹಾಗೆ ಇನ್ನು ನನಗೆ ಅವರು ಕಮೆಂಟ್ ಬರದೇ ಇರೋ ಥರನೂ ಕೂಡ ಮಾಡಿಬಿಟ್ಟೆ ನಾನು. ನನ್ನ ಇಷ್ಟ, ನಾನು ಹೇಗಾದರೂ ಇರ್ತೀನಿ, ಏನಾದರೂ ಮಾಡ್ಕೊತೀನಿ. ದಯವಿಟ್ಟು ನೀವು ನನ್ನ ವಿಷಯಕ್ಕೆ ಭಾಗವಹಿಸ್ತಾ ಇದ್ದರೆ ತುಂಬಾ ಒಳ್ಳೆಯದು. ಆಮೇಲೆ ಅವರು ಹೇಳಿದರು, ನಿಮಗೆ ಎಲ್ಲರೂ ಓ ನೀವು ಮಾಡಿದ ಸರಿ ಹಾಗೆ ಹೀಗೆ ಅಂತ ನಿಮ್ಮನ್ನು ಹೊಗಳಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ. ಹೌದು, ಮನುಷ್ಯರ ಸಹಜ ಗುಣನೇ. ನಿಮ್ಮ ಎದುರುಗಡೆನೇ ಬಂದು ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ನೀನು ಮಾಡಿದ ಹಾಗೆ ಹೀಗೆ, ನೀನು ಬಟ್ಟೆ ಯಾಕೆ ತೊಗೊಂಡೆ, ನೀನು ವಾಚ್ ಯಾಕೆ ತೊಗೊಂಡೆ ಅಂತ ಹೇಳಿದಾಗ ನಿಮಗೂ ಬೇಜಾರಾಗುತ್ತೆ ತಾನೇ? ಹಾಗೆ ನನಗೂ ಕೂಡ ಬೇಜಾರಾಗುತ್ತೆ. ನಾನು ದುಡ್ದಿರೋ ದುಡ್ಡಲ್ಲಿ ನಾನು ಏನು ಬೇಕಾದರೂ ತೊಗೊಂಡು ಹೆಂಗಾರು ಇರ್ತೀನಿ. ನೀವು ನನ್ನ ಬಗ್ಗೆ ದಯವಿಟ್ಟು ತಲೆ ಕೆಡ್ಸ್ಕೊಬೇಡ್ರಿ. ತಲೆ ಕೆಡ್ಸ್ಕೊತಾ ಇದ್ದರೆ ನೀವು ಕೆಡ್ಸ್ಕೊತಾ ಇರಿ. ನಾನು ಅವತ್ತಿನ ವೀಡಿಯೋದಲ್ಲೇ ಹೇಳಿದೆ don't care ಅಂತ ಹೇಳಿ. ನಾನು ಏನನ್ನು ತಲೆಗೆ ಹಚ್ಕೊಳ್ಳೋದೇ ಇಲ್ಲ. ನೋಡಿ ಎಷ್ಟು ನಗ್ನಗ್ತಾ ನಾನು ನಿಮಗೆ ರಿಪ್ಲೈನ ಕೊಡ್ತಾ ಇದ್ದೀನಿ. ಹಾಗೆಯೇ ದೀಪ್ತಿ ಅನ್ನೋರು ನನಗೆ ಹಾಕಿದರು. ಆ ನೆಗೆಟಿವ್ ಕಮೆಂಟ್ ಹಾಕೋರೋ ಉದ್ದೇಶ ಏನಂದರೆ ನನ್ನ ಮನಸ್ಥಿತಿನ ಹಾಳು ಮಾಡೋದು ಅಂತ. ದಯವಿಟ್ಟು ನೀವು ಹಂಗೆ ಅಂದ್ಕೊಂಡಿದ್ರೆ ನಿಮ್ಮಂಥ ಹುಚ್ಚರೇ ಯಾರೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ನಾನೇನೂ ಅಂದ್ಕೊಳ್ಳೋದಿಲ್ಲ. ಹಾಗೆಲ್ಲ ಅಂದ್ಕೊಳ್ಳೋದಾಗಿದ್ದರೆ ನಾನು ಯೂಟ್ಯೂಬ್ ಬಿಟ್ಟು ಎಷ್ಟೋ ದಿನಗಳಾಗಬೇಕಾಗಿತ್ತು. ಯಾವಾಗಲೂ ನಮಗೆ ನಿಂದಕರು ಇರಬೇಕಂತೆ, ನಾನು ಮುಂದಿಂದು ಹೇಳೋದಿಲ್ಲ. ಅಂಥವ್ರು ಇದ್ರೇ ನಾವು ಮುಂದೆ ಬರೋದಕ್ಕೆ ಸಾಧ್ಯ ಅಂತ. ಆನೆ ಹೋಗಬೇಕಿದ್ರೆ ನಾಯಿಗಳು ಗೀಳಿಡ್ತಾವಂತೆ. ಅವ್ರನ್ನ ಅವ್ರ ಪಾಡಿಗೆ ಬಿಟ್ಟು ನಾವು ನಮ್ಮ ಪಾಡಿಗೆ ನಮ್ದು ಏನು ಕೆಲಸ ಇದೆ ಅದನ್ನು ನೋಡ್ಕೋಬೇಕು ಅಷ್ಟೇ. ನಂದೇನು ವ್ಲಾಗ್ ಮಾಡೋದು ಅದನ್ನು ಮಾಡ್ತೀನಿ. ಇಷ್ಟ ಇರೋರು ನನ್ನನ್ನು ಆಸೆ ಪಡೋರು ನೋಡ್ತಾರೆ, ನಂಗೆ ಅಷ್ಟೇ ಸಾಕು. ಇಷ್ಟೇ, ಇಲ್ಲಿಗೆ ಅವರ ಟಾಪಿಕ್ ಮುಗೀತು. ನಾನೇನೂ ಅಂದ್ಕೊಳ್ಳೋದಿಲ್ಲ, ಇದು ನೆಗೆಟಿವ್ ಅಂತ ಅಲ್ಲ. ಸುಮ್ಮನೆ ನಂಗೆ ಯಾಕೋ ಅವರ ಕಮೆಂಟ್ ಈಗ ನಗು ಬರ್ತಾಯಿದೆ, ಆವಾಗ ತುಂಬ ಸಿಟ್ಟು ಬಂತು. ನಾನು ತುಂಬ ಶಾರ್ಟ್ ಟೆಂಪರು, ಏನಾದರೂ ಆಯಿತು ಅಂದರೆ ನಾನು ಪಟ್ಟಂತ ರಿಯಾಕ್ಟ್ ಮಾಡಿಬಿಡ್ತೀನಿ. ನನಗಿಷ್ಟ, ನನ್ನನ್ನು ಯಾರು ಇಷ್ಟಪಡೋದಿಲ್ವೋ ಅವರಿಗೆ, ಯಾಕಂದರೆ ಅದು ಮನುಷ್ಯನ ಸಹಜ ಗುಣ ಅಲ್ವಾ. ಹಾಗೆ ಹಾಗೆ ನಮ್ಮ ಮನೆಯವರು ಬಂದಿದ್ದರು. ಹೊರಗಡೆ ಕಟ್ಟೆನ ಸಿಂಬ ತುಂಬ ಗಲೀಜು ಮಾಡಿಬಿಟ್ಟಿದ್ದ, ಮತ್ತು ಅದು ಕಾರು ನಿಲ್ಲಿಸಿ ಎಲ್ಲ ತುಂಬ ಗಲೀಜಾಗಿತ್ತು. ಕರೆಂಟ್ ಬೇರೆ ಇತ್ತಲ್ವ, ಸ್ವಲ್ಪ ಕಟ್ಟೆನೂ ಕೂಡ ತೊಳೆದು ಬಿಡ್ತೀನಿ ಅಂತ ತೊಳಿತಾ ಇದ್ದರು. ಅಷ್ಟೊತ್ತಿಗೆ ನಾನು ಇಡ್ಲಿ ಮಾಡಿದಾಗ ಗೊತ್ತಲ್ವ ತುಂಬ ಪಾತ್ರೆಗಳಾಗ್ಬಿಡುತ್ತೆ, ಹಾಗಾಗಿ ಅದಷ್ಟು ಪಾತ್ರೆಗಳನ್ನಾದರೂ ತೊಳ್ಕೊತೀನಿ ಅಂತ ಹೇಳಿ ನಾನು ಕೂಡ ಪಾತ್ರೆನ ತೊಳ್ಕೊಂಡೆ. ಆದರೆ ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ಇಡ್ಲಿ ಎಲ್ಲ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು. ಆಮೇಲೆ ಸಾಂಬಾರನ್ನ ಒಂಚೂರು ನಾನು ಬಿಸಿ ಮಾಡಿದೆ. ಇವತ್ತು ಬೇಗನೆ ಬಂದರು ಅವ್ರು ಯೂಶ್ವಲಿ, ಯಾಕೋ ಗೊತ್ತಿಲ್ಲ ಹೊರಗಡೆ ಹೋಗಿ ಕುತ್ಕೊಂಡು ತಿಂಡಿ ತಿನ್ನೋಣ ಅಂತ ನನಗೂ ಅನ್ನಿಸ್ತು. ಇವತ್ತು ಶ್ರೇಯನ ಜಾಗದಲ್ಲಿ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ನಮ್ಮನೆಯವರು ಅದೇ ಅಂದರು, ನನ್ನ ಮಗನ ಜಾಗದಲ್ಲಿ ನಾನು ಕುತ್ಕೊಂಡಿದ್ದೀನಿ ಅಂತ. ಅವನು ಆ ಕಡೆ ತಿರುಗಿ ಕುತ್ಕೊತಿದ್ದ.
ಹಾಗೆ ಸೀದಾ ನಾನು ಮಧ್ಯಾಹ್ನದ ಊಟದ ಹೊತ್ತಿಗೆ ಸಿಗ್ತಾ ಇದ್ದೀನಿ ನಿಮಗೆ. ಕೆಲಸ ಎಲ್ಲ ಆಯಿತು, ಪಾತ್ರೆ ಎಲ್ಲ ಬೇಗ ವಾಶ್ ಮಾಡಿದ್ದೆಲ್ಲ. ನಾನು ನಮ್ಮನೆಯವರು ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ಆಮೇಲೆ ಹಾಗೆ ಅವ್ರು ಊರಿಗೆ ಹೋದರು. ಆಮೇಲೆ ನಾನೆಲ್ಲ ಒರೆಸ್ಕೊಂಡು ಸ್ನಾನ ಎಲ್ಲ ಮುಗಿಸಿ ಬಂದೆ. ಇಡ್ಲಿಗೆ ಮಾಡಿರೋ ಸಾಂಬಾರೇ ಇತ್ತು. ನಮ್ಮ ಮನೆಯವ್ರು ಅದು ಯಾಕೋ ನಂಗೆ ಬೇಡ ಅಂದರು. ಇದು ಊಟದ ಟೈಮಿಗೆ ನಾನು ಮೊಸರನ್ನ ಮಾಡ್ತಾಯಿದ್ದೀನಿ. ಅದೊಂಥರ ದಿಢೀರಂತ ಮೊಸರನ್ನ. ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ, ಸಾಸಿವೆ, ಶುಂಠಿ, ಚೂರು ಬೆಳ್ಳುಳ್ಳಿ, ಒಣಮೆಣಸು, ಹಸಿಮೆಣಸು, ಕರಿಬೇವು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕಿಲ್ಲ. ಆ ನಂತರ ಈರುಳ್ಳಿ ಹಾಕಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ. ಇಷ್ಟು ಹಾಕಿ ಒಗ್ಗರಣೆ ಮಾಡಿ ಅದಕ್ಕೆ ಮೊಸರು ಹಾಕಿ ಊಟ ಕೂಡ ಆಯಿತು. ಆಮೇಲೆ ನಾನು ವ್ಲಾಗ್ನ ಏನೂ ಮಾಡಲಿಲ್ಲ. ಆಮೇಲೆ ನಾನು ಮಧ್ಯಾಹ್ನ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಕುತ್ಕೊಂಡೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನೆಕ್ಸ್ಟ್ ಡೇ, ಇದು 2 ದಿನದ ವ್ಲಾಗ್ ಆಗಿರುತ್ತೆ. ನಿನ್ನೆ ಒಂದು ಸ್ವಲ್ಪ ಮಾತ್ರ ವ್ಲಾಗ್ ಮಾಡಿದೆ ಅಲ್ವಾ, ಹಾಗಾಗಿ ನಂಗೆ ವ್ಲಾಗ್ ನಿನ್ನೆ ಮಾಡೋಕ್ಕೂ ಇಷ್ಟ ಇಲ್ಲ ಅಂತ ವ್ಲಾಗ್ ಶುರು ಮಾಡಬೇಕಿದ್ರೇ ಹೇಳಿದ್ದೆ. ನೋಡಿದಾಗ ತುಂಬ ಸಣ್ಣ ಆಯಿತು ವ್ಲಾಗು, ಹಾಗಾಗಿ ಇವತ್ತಿಂದು ಸೇರಿಸಿ ಹಾಕಿಬಿಡೋಣ ಅಂತ ಹೇಳಿ ಇವತ್ತು ತಿಂಡಿ ಬಂದು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮತ್ತು ಹೆಸರು ಕಾಳು ಪಲ್ಯ ಮಾಡೋಣ ಅಂತ. ಹಾಗೆ ನಮ್ಮ ಮನೆಯವರು ಕೂಡ ಹೊರಟಿದ್ರು. ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು ಊರಿಗೆ. ನಮ್ಮ ಮನೆಯವರು ಟೀ ಕುಡಿದು ಊರಿಗೆ ಹೋದರು. ನಾನು ಅನ್ನನ ಬಿಸಿಗಿಟ್ಟಿದ್ದೆ. ಅನ್ನ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾನು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಅಕ್ಕಿ ಹಿಟ್ಟು ಯಾಕೋ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು. ಏನಂದರೆ ಅಲ್ಪ ಸ್ವಲ್ಪ ತಿಂಡಿ ಮಾಡೋಕ್ಕೆ ಬರ್ತಾಯಿಲ್ಲ ನನಗೆ, ಹಾಗಾಗಿ ಅಕ್ಕಿ ಹಿಟ್ಟನ್ನು ನಾನು ಹಾಕಲಿಲ್ಲ. ಆಮೇಲೆ ನಾದಬೇಕಿದ್ರೆ ಬೇಕಿದ್ದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನಾದೋಣ ಅಂತ ಹೇಳಿ ಹಾಗೆ ಅದನ್ನು ಕೂಡ ಆಫ್ ಮಾಡಿ ಒಂದು ತಟ್ಟೆನ ಮುಚ್ಚಿ ಇಟ್ಟೆ. ಅದು ಉಕ್ಕಕ್ಕೆ ಬೇಯಬೇಕು, ಸಣ್ಣ ಉರಿಲಿ ಒಂದು 5 ನಿಮಿಷ ಬೇಯೋದಕ್ಕೆ ಇಟ್ಟೆ. ಹಾಗೆ ಪಾತ್ರೆಗಳು ಅದನ್ನು ಮಾಡ್ತಾನೆ ಒಂದಷ್ಟು ಪಾತ್ರೆಗಳನ್ನೆಲ್ಲ ತೆಗೆದಿದ್ದೆ. ಈಗ ಇನ್ನೊಂದಷ್ಟು ಪಾತ್ರೆಗಳಿತ್ತು, ಅದನ್ನು ಕೂಡ ಈಗ ಅದರದ್ರ ಜಾಗಕ್ಕೆ ಸೇರಿಸ್ತಾ ಇದ್ದೀನಿ.
ಹೆಸ್ರುಕಾಳು ಪಲ್ಯಕ್ಕೆ ನಾನು ಹಿಂದಿನ ದಿನ ನೆನೆಸಿ ಇಡೋದಿಲ್ಲ, ತುಂಬ ಮೆತ್ತಗೆ ಬಂದರೆ ಚೆನ್ನಾಗಿರಲ್ಲ. ಹಾಗಾಗಿ ನನಗೆ ಹೆಸ್ರುಕಾಳು ಪಲ್ಯ ಅನ್ನ ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹೆಸ್ರುಕಾಳು ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಖಾರನೂ ಕೂಡ ಸ್ವಲ್ಪ ಜಾಸ್ತಿನೇ ರುಬ್ಕೊತೀನಿ. ಹೆಸ್ರುಕಾಳು ಮೇಲ್ಗಡೆ ರಸ ಬರುತ್ತೆ ಗೊತ್ತಾ, ಅದನ್ನು ಇಟ್ಬಿಟ್ಟು ಒಂದು ಕಟ್ಟಿನ ಸಾರು ಕೂಡ ಮಾಡೋಣ ಅಂತ ಇದೇ ಖಾರ ಹಾಕಿ ಅದು ಕೂಡ ಚೆನ್ನಾಗಾಗುತ್ತೆ. ಹಾಗೆ ಹೆಸ್ರುಕಾಳು ಬೆಂದಿದೆಯಾ ಅಂತ ನೋಡಿದೆ, ಅದು ಅಷ್ಟು ಚೆನ್ನಾಗಿ ಬೆಂದಿರಲಿಲ್ಲ. ಹಾಗಾಗಿ ಕುಕ್ಕರಲ್ಲಿ ಇನ್ನೊಂದು ವಿಷಲ್ ಹೊಡೆಸೋಣ ಅಂತ ಹೊಡೆಸ್ದೆ ನಾನು. ಆ ಮೇಲ್ಗಡೆ ಕಟ್ಟಿರುತ್ತೆ ಗೊತ್ತಾ, ಅದನ್ನು ಬಸ್ದುಬಿಟ್ಟು ನಾವು ಹುರುಳಿ ಕಟ್ಟಿನ ಸಾರೆಲ್ಲ ಮಾಡ್ತೀವಿ ಗೊತ್ತಾ, ಆ ಥರ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ ಅದು. ನಮ್ಮಲ್ಲಿ ಅಮ್ಮರೆಲ್ಲ ಆವಾಗ ಅದನ್ನೇ ಮಾಡ್ತಾಯಿದ್ರು. ನಾನಿವತ್ತು ಅದೇ ಥರ ಅಂದರೆ ಸ್ವಲ್ಪ ಖಾರ ಎಲ್ಲ ಹಾಕಿ, ಸಾರಿನ ಖಾರ ಎಲ್ಲ ಹಾಕಿ ಮಾಡೋಣ ಅಂತ. ಮತ್ತು ಹೆಸರು ನಾನು ಎಷ್ಟು ಬುದ್ಧಿವಂತೆ ಅಂದರೆ ಗ್ಯಾಸನ್ನ ಆನೇ ಮಾಡಿಲ್ಲ. ಅಂದರೆ ಟೀಗೆ ಎಲ್ಲ ರೆಡಿ ಮಾಡಿ ಇದ್ದೀನಿ, ನಾನು ಗ್ಯಾಸ್ನ ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಗ್ಯಾಸ್ನೇ ಆನ್ ಮಾಡಿಲ್ಲ. ಟೀ ಪುಡಿನೂ ಹಾಕ್ತಾಯಿದ್ದೀನಿ, ಶುಂಠಿನೂ ಹಾಕ್ತಾಯಿದ್ದೀನಿ. ಆಮೇಲೆ ಯಾಕೆ ಇದು ಏನು ಸೌಂಡೇ ಬರ್ತಾ ಇಲ್ಲಲ್ಲ ಅಂತ ಕೆಳಗಡೆ ನೋಡ್ತೀನಿ. ಮತ್ತು ಈ ಸಾಸ್ ಪ್ಯಾನಲ್ಲಿ ಏನಂದರೆ ಉಕ್ಕಿರೋ ಸೌಂಡೆಲ್ಲ ಬರೋದಿಲ್ಲ, ಅದು ನಾನ್ ಸ್ಟಿಕ್ ಥರ ಇದೆಯಲ್ಲ, ಹಾಗಾಗಿ. ಆಮೇಲೆ ಗೊತ್ತಾಯಿತು ನಾನು ಒಲೆ ಉರಿನೇ ಹಚ್ಚಿಲ್ಲ ಅಂತ. ಆಮೇಲೆ ಹಚ್ಚಿದೆ. ಒಂದೊಂದು ಸಲ ಹಾಗೆ ಆಗುತ್ತೆ ಕೆಲಸದ ಗಡಿಬಿಡೀಲಿ. ಹಾಗೆ ಈ ಕಡೆ ಟೀ ಕುದೀತಾ ಇತ್ತಲ್ವ, ಅಷ್ಟರೊಳಗೆ ಸ್ವಲ್ಪ ಹಿಟ್ಟು ಬಿಸಿ ಬಿಸಿ ಇರಬೇಕಿದ್ರೆ ನಾದ್ಕೊಂಡ್ರೆ ಹಿಟ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತೇಳಿ ಬಿಸಿ ಬಿಸಿ ಇದನ್ನೇ ನಾದ್ತಾ ಇದ್ದೀನಿ. ಮುಂಚೆ ಎಲ್ಲ ನಾದಿದಾಗ ಕೈಯೆಲ್ಲ ಕೆಂಪಾಗ್ತಾಯಿತ್ತು, ಇವಾಗ ಅಭ್ಯಾಸ ಆಗಿದೆಯಲ್ಲ, ನಾನು ಕೈಯಲ್ಲೇ ಅಂದರೆ ಬಿಸಿನೂ ಕೂಡ ಆರಾಮಾಗಿ ಮುಟ್ತೀನಿ. ಹೆಸ್ರು ಕಾಳು ಮೇಲ್ಗಡೆ ಕಟ್ಟಿತ್ತಲ್ವ, ಅದನ್ನು ನಾನು ತೆಗೆದಿದ್ದೆ. ಈಗ ಸ್ವಲ್ಪ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕಿ ಹಾಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸಾರಿನ ಖಾರನ ಒಂದು ಸ್ವಲ್ಪ ಮಾತ್ರ ಇದಕ್ಕೆ ಪಲ್ಯಕ್ಕೆ ಹಾಕಿದೆ, ಉಳಿದಿರೋದನ್ನು ಅದಕ್ಕೆ ಅಂತ ಇಟ್ಕೊಂಡೆ. ಹಾಗೆಯೇ ಒಂದು ಬೆಳ್ಳುಳ್ಳಿನ ಜಾಸ್ತಿ ಹಾಕಿ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ, ಅನ್ನಕ್ಕಂತೂ ಸೂಪರಾಗಾಗುತ್ತೆ. ನಾನು ಯಾವಾಗಲೂ ಹೆಸ್ರು ಕಾಳು ಪಲ್ಯ, ಮಿಡಿ ಉಪ್ಪಿನಕಾಯಿ, ಅನ್ನ ನನ್ನ ಫೇವ್ರೇಟ್ ಅದು. ಆದರೆ ಈ ಹೆಸ್ರು ಕಾಳು ಏನು ಗೊತ್ತಾ, ಇದು ಹಳ್ಳಿ ಹೆಸ್ರು ಕಾಳು, ಅಂದರೆ ಜವಾರಿ ಹೆಸ್ರು ಕಾಳು, ರುಚಿ ತುಂಬ ಇರುತ್ತೆ. ಹಾಗೆಯೇ ಇದು ಅಲಸಂದೆ ಕಾಳು ಅಂತಾರೆ ಗೊತ್ತಾ, ಇದ್ರದ್ದು ಪಲ್ಯ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಅದನ್ನಾದರೆ ನಾವು ರಾತ್ರಿಯೇ ನೆನೆ ಹಾಕಬೇಕಾಗುತ್ತೆ, ಆದರೆ ನನಗೆ ಮರ್ತೋಗ್ಬಿಟ್ನಾ, ಹಾಗಾಗಿ ಇವತ್ತು ಹೆಸರು ಕಾಳು ಪಲ್ಯ ಆಯಿತು. ಹಾಗೆಯೇ ಹೆಸರು ಕಾಳು ಹಿಂದಿನೊಂದು ಹೇಳ್ತೀನಿ ನಿಮಗೆ. ಹಳ್ಳಿ ಹೆಸರು ಕಾಳು ತೊಗೊಂಡ್ರೆ ಏನು ಗೊತ್ತಾ, ಅದರಲ್ಲಿ ಜರಗ್ ಕಾಳು ಅಂತ ಇರುತ್ತೆ. ಕೆಲವೊಂದು ಕಾಳುಗಳು ಸಣ್ಣ ಇರುತ್ತೆ, ಅದಕ್ಕೆ ಜರಗ್ ಕಾಳು ಅಂತಾರೆ. ಕೆಲವೊಬ್ಬರು ಅದನ್ನು ತೆಗೆದು ಕೊಡ್ತಾರೆ. ಆದರೆ ಈ ನಾನು ತೊಗೊಂಡಿರೋ ಹೆಸರು ಕಾಳಲ್ಲಿ ತುಂಬ ಜರಗ್ ಕಾಳಿತ್ತು. ನಾನು ಅದನ್ನು ಒಂದು ಸಲ ತೆಗ್ದಿದ್ದೀನಿ. ಆದರೆ ಅದು ಏನಾಗುತ್ತೆ ಅಂದರೆ ಕಟುಮ್ ಕಟುಮ್ ಅಂತ ಬಾಯಿಗೆ ಸಿಗುತ್ತೆ, ಒಂಥರ ಕಲ್ಲು ಸಿಕ್ಕಂಗೆ ಆಗುತ್ತೆ. ಆದರೆ ಕಲ್ಲಷ್ಟು ಗಟ್ಟಿ ಇರಲ್ಲ. ಅದನ್ನು ನೀವು ಎಷ್ಟೇ ನೆನೆಸಿ ಏನು ಮಾಡಿದ್ರೂ ಅದು ಇದಾಗಲ್ಲ, ಅಂದರೆ ಬೇಯೋದಿಲ್ಲ ಅದು. ಅದಕ್ಕೆ ಜರಗ್ ಕಾಳು ಅಂತ ಹೇಳ್ತಾರೆ. ಅಂದರೆ ಒಂಥರ ಸಣ್ಣ ಕಾಳಿರುತ್ತೆ, ಅದು ನನಗೆ ಹೇಳಕ್ಕೆ ಬರ್ತಾಯಿಲ್ಲ ಅದು ಏನು ಅಂತ ಹೇಳಿ. ಅದು ತುಂಬ ಇತ್ತು. ನಮ್ಮನೆಯವ್ರು ಹೆಸರುಕಾಳು ಪಲ್ಯ ಮಾಡಿದಾಗೆಲ್ಲ ಹೆದರ್ತಾರೆ, ಆ ಪಲ್ಯನ ತಿನ್ನೋಕ್ಕೂಳೆ ಕಲ್ಲು ಕಡ್ದಂಗೆ ಆಗುತ್ತೆ ಮರೈತಿ ಅಂತಿರ್ತಾರೆ. ನಾನು ಆದಷ್ಟು ನೋಡಿ ನೋಡಿನೇ ಹಾಕ್ತೀನಿ. ನೀರು ತೊಳೆದು ಹಾಕ್ತೀವಲ್ವ, ಆವಾಗ ಸ್ವಲ್ಪ ಜಾಲಿಸಿ ಜಾಲಿಸಿ ಹಾಕಿದ್ರೆ ಅಷ್ಟು ಬರೋದಿಲ್ಲ. ಈಗ ನಾವು ಹೆಸರುಕಾಳು ಮೊಳಕೆ ಎಲ್ಲ ಕಟ್ತೀವಲ್ವ, ಆವಾಗ ಈಸಿ ಆಗುತ್ತೆ. ಕೆಳಗಡೆ ಪೂರ್ತಿ ಅದು ಉಳಿದಿರುತ್ತೆ, ಮೇಲ್ಗಡೆ ಮಾತ್ರ ಮೊಳಕೆ ಬಂದಿರೋ ಕಾಳುಗಳು ಆ ಥರ ಇರುತ್ತೆ. ಆದರೆ ನನಗೆ ಪೇಟೆಯಲ್ಲಿ ಸಿಗುತ್ತಲ್ವ ಅದು ಇಷ್ಟ ಆಗಲ್ಲ ಹೆಸರು ಕಾಳು. ನನಗೆ ಈ ಜವಾರಿ ಹೆಸರು ಕಾಳು ತುಂಬ ರುಚಿಯಾಗಿರುತ್ತೆ, ಒಂಥರ ಚಪ್ಪೆ ಚಪ್ಪೆ ಅನಿಸಲ್ಲ. ಉಪ್ಪು ಖಾರ ಹುಳಿ ಎಲ್ಲ ಜಾಸ್ತಿ ಹಾಕಿದ್ರೆ ತುಂಬ ರುಚಿಯಾಗಿ ಇರುತ್ತೆ. ನಮ್ಮನೆಯವರು ಕೂಡ ತಿಂಡಿ ತಿಂದು ಹೋದರು ಊರಿಗೆ. ಇವಾಗ ನಾನು ಉಳಿದಿರೋ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಇನ್ನೇನು ಕೆಲಸ ನನಗೆ, ಪಾತ್ರೆ ತೊಳೆದು ಆಯಿತು. ಈಗ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನ ಅದೇ ಕಟ್ಟನ್ನು ಬಸ್ತಿಟ್ಟಿದ್ದೀನಲ್ವ, ಖಾರ ಕೂಡ ರೆಡಿ ಇದೆ, ಅದನ್ನೇ ಹಾಕಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದು ಒಗ್ಗರಣೆ ಹಾಕಿದ್ರೆ ಚೆನ್ನಾಗಾಗುತ್ತೆ.
ಹಾಗೆ ಸಾರು ಕೂಡ ರೆಡಿ ಆಯಿತು ನೋಡಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. 2 ದಿನದ ವೀಡಿಯೋನ ಸೇರಿಸಿ ಇವತ್ತಿನ ವೀಡಿಯೋನ ಹಾಕ್ತಾ ಇದ್ದೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.